ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ಯಾರಿಗೆ ತೃಪ್ತಿ ಇಲ್ಲ ಅವನು ದರಿದ್ರ. ರಾಯರಿಗೆ ತೃಪ್ತಿ ಇತ್ತು, ಆದ್ದರಿಂದ ನಿಜವಾದ ಶ್ರೀಮಂತರು, ಆ ಕಾಲಕ್ಕೂ ಶ್ರೀಮಂತರು. ಇದು ಅವರ ವಿದ್ವತ್ತಿಗೆ ಹಿಡಿದ ಕನ್ನಡಿ. ಎಷ್ಟು ತತ್ವಗಳನ್ನ ಪ್ಯಾಕ್ ಮಾಡ್ತಾರೆ ನೋಡ್ಬೇಕು. ಸುಮಾರು ಇಪ್ಪತ್ತು ವರ್ಷಕ್ಕೆ ಅವರು ಮಾಡಿದ ಸಾಧನೆ ಊಹೆ ಮಾಡಕ್ಕೂ ಸಾಧ್ಯ ಇಲ್ಲ. ನಾವು ರೋಚನಾರ್ಥಂ ಫಲಶ್ರುತಿ ಹಾಗೂ ರೋಚನಾರ್ಥಂ ರಾಯರ ಹಿರಿಮೆಯನ್ನು ಇಟ್ಟಿದ್ದಾರೆ ದೇವರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಶುಭ ಸಂದರ್ಭ ಇದು. ರಾಮದೇವರ ರಾಜ್ಯಭಾರದ ಕಾಲದೊಳಗೆ ಒಂದು ಮಾತಿತ್ತಂತೆ, ರಾಮೋ ರಾಮೋ ರಾಮ ಇತಿ ಪ್ರಜಾನಾಂ ಅಭವನ್ ಕಥಾಃ ರಾಮಭೂತಂ ಜಗತ್ಸರ್ವಂ ರಾಮೇ ರಾಜ್ಯಂ ಪ್ರಶಾಸತಿ. ಎಲ್ಲೋದರೂ ರಾಮ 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 ಅಂತಕ್ಕಂಥ ಮಾತು ಹಬ್ಬಿತ್ತು. ಅದರಿಂದಾಗಿ ಜನ ಆರಾಮಾಗಿರ್ತಿದ್ರು ಅನ್ನೋ ಮಾತು ರಾಮಾಯಣದಲ್ಲಿ ಬಂದಿದೆ. ಇವತ್ತು ರಾಘವೇಂದ್ರ ಸ್ವಾಮಿಗಳ ಹೆಸರು ಆ ರೀತಿ ಇದೆ ಎಂಬುದು ಬಹಳ ಗಮನಿಸಬೇಕಾದ ಅಂಶ. ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ, ರಾಮದೇವರ ಹೆಸರೇ ಅದು. ಆ ಕಾಲದಲ್ಲಿ ಭಗವಂತನ ಹೆಸರು ಹಾಗೆ ಬಂದಿದ್ದರೆ ಈ ಕಾಲದಲ್ಲಿ ಭಗವದ್ಭಕ್ತರಾದವರ ಹೆಸರು ಲೋಕವಿಖ್ಯಾತವಾಗಿದೆ ಅನ್ನೋದು ಅತ್ಯಂತ ಅಪೂರ್ವವಾದ ಸಂಗತಿ. ಭಗವಂತ ತನ್ನ ಭಕ್ತರ ಮೂಲಕ ಎಂಥ ಕೆಲಸ ಮಾಡಿಸ್ತಾರೆ ಅಂತ ಹೇಳೋದಕ್ಕೆ ರಾಘವೇಂದ್ರ ಸ್ವಾಮಿಗಳ ನಿದರ್ಶನ. ಅವರು ಇವತ್ತಿನ ದಿವಸ ಜಾತಿ, ಮತ, ವಯಸ್ಸು, ಲಿಂಗ, ಬಡವ, ಬಲ್ಲಿದ ಎಲ್ಲದನ್ನೂ ಮೀರಿ ಜನಪ್ರಿಯರಾಗಿದ್ದಾರೆ ಎಂಬುದು ಲೋಕಕ್ಕೆ ಗೊತ್ತಿರತಕ್ಕಂಥ ಸಂಗತಿ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ನೋಡಿದರೆ ಸಾಮಾನ್ಯವಾಗಿ ವೈಷ್ಣವರು ಪ್ರಸಿದ್ಧರಾಗೋದು ಭಾರಿ ಕಷ್ಟ. ಅದು ಧರ್ಮಿಷ್ಠರಾದರಂತನೂ ಇನ್ನೂ ಕಷ್ಟ, ಶುದ್ಧ ಪ್ರಮೇಯ ಹೇಳಿದರಂತನೂ ಭಾರಿ ಕಷ್ಟ. ಆದರೆ ರಾಘವೇಂದ್ರ ಸ್ವಾಮಿಗಳು ಯಾವ ಕಾಲದಲ್ಲೂ ತಮ್ಮ ಯಾವ ಹಂತದಲ್ಲೂ ತಮ್ಮ ಗ್ರಂಥಗಳಲ್ಲಿ, ತಮ್ಮ ನಡೆನುಡಿಗಳಲ್ಲಿ ಬದ್ಧ ಸಿದ್ಧಾಂತವನ್ನು ಮೀರಿ ನಡೆದವರೇ ಅಲ್ಲ. ಇದು ಅತ್ಯಂತ ಗಮನಿಸಬೇಕಾದ ಅಂಶ. ನಮ್ಮಲ್ಲಿ ಕೆಲವರು ಭ್ರಾಂತಿ ಇದೆ, ನಾವು ಪ್ರಮೇಯ ಹೇಳಿದರೆ ಜನ ದೂರ ಆಗ್ತಾರೆ ಅಂತ. ಪ್ರಮೇಯ ಹೇಳಿದರೆ ಹತ್ತಿರ ಆಗ್ತಾರೆ ಎಂಬುದಕ್ಕೆ ರಾಘವೇಂದ್ರ ಸ್ವಾಮಿಗಳ ಸಾಕ್ಷಿ. ಪ್ರಮೇಯ ಸರಿಯಾಗಿ ಹೇಳಬೇಕಷ್ಟೇ ಹೊರತು ಅದು ಆಪ್ಯಾಯಮಾನ. ರಾಘವೇಂದ್ರ ಸ್ವಾಮಿಗಳು ಯಾವ ಕಾಲದಲ್ಲೂ ಕೂಡ ಇವತ್ತು ಸಣ್ಣ ಪುಟ್ಟ ಪವಾಡ ಮಾಡೋ ಜನಗಳೇ ಸ್ವಲ್ಪ ದಿವಸಕ್ಕೆ ತಮ್ಮನ್ನು ಭಗವಾನ್ ಅಂತ ಕರ್ಕೊಳ್ಳೋ ಕಾಲ ಇದು. ದೇವರು ಹೇಳಿದ್ದಾನೆ, ಕಲಿಯುಗದಲ್ಲಿ ಅವತಾರ ಮಾಡೋದಿಲ್ಲ ತಾನು ಅಂತ ಸ್ಪಷ್ಟ ತಿಳಿಸಿದ್ದಾನೆ. ತ್ರಿಯುಗ ಅಂತಲೇ ದೇವರ ಹೆಸರು. ಆದರೆ ಕಲಿಯುಗದಲ್ಲಿರೋಷ್ಟು ಭಗವಾನ್ಗಳು ಎಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಅದಕ್ಕೆ ದೊಡ್ಡ ಅಪವಾದ ರಾಘವೇಂದ್ರ ಸ್ವಾಮಿಗಳಂತ ಕೆಲವರು ಮಾತ್ರ.
ಅವರು ಮಾತು ಮೆತ್ತಿದರೆ ಭಗವಂತನ ಸರ್ವೋತ್ತಮತ್ವವನ್ನು ಸಾರಿ ಸಾರಿ ಹೇಳ್ತಕ್ಕಂಥ ಮಹಾನುಭಾವರು. ಅವರ ಸ್ತೋತ್ರದಲ್ಲೇ ಬಂದಿರೋ ಹಾಗೆ ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಲಬ್ಧ ಸಮಸ್ತ ಸಂಪತ್ತು. ಅವರು ಏನು ಸಂಪತ್ತಿದೆ ಅದರ ಮೂಲ ಪೂರ್ತಿಯಾಗಿ ಭಗವಂತನ ಆರಾಧನೆಯ ಫಲ. ಹರಿಶಬ್ದಕ್ಕೆ ವಾಯು ಅಂತಲೂ ಅರ್ಥ ಇದೆ. ಹರಿವಾಯುಗಳ ಆರಾಧನೆಯ ಫಲವಾಗಿ ಅವರು ಸಿದ್ಧಿ ಗಳಿಸಿದ್ದಾರೆ ಎಂಬುದನ್ನು ನಾವು ಗಮನಿಸ್ತಾ ಹೋದರೆ, ಸರ್ವೋತ್ತಮನಾಗಿ ಶ್ರೀಹರಿ, ಜೀವೋತ್ತಮರಾಗಿ ವಾಯುದೇವರು ಎಷ್ಟು ಅಶೇಷ ಅನುಗ್ರಹವನ್ನು ಮಾಡ್ತಾರೆ ಜಗತ್ತಿಗೆ ಎಂಬುದಕ್ಕೆ ಸಾಕ್ಷಿ. ರಾಮಾಯಣ ತೊಗೊಂಡ್ರು ಅದೇನೆ, ಅಲ್ಲಿ ರಾಮ ಹನುಮಂತ. ಮಹಾಭಾರತಕ್ಕೆ ಬಂದರೆ ಅಲ್ಲಿ ಭೀಮಸೇನ ಸಾಕ್ಷಾತ್ ಶ್ರೀಕೃಷ್ಣ, ಭೀಮಸೇನ ಜೀವೋತ್ತಮ, ಕೃಷ್ಣ ಸರ್ವೋತ್ತಮ. ಈ ಕಲಿಯುಗಕ್ಕೆ ಬಂದರೆ ಎಲ್ಲಿ ನೋಡಿದರೂ ಕೃಷ್ಣ ಕೃಷ್ಣ ರಾಮ ರಾಮ. ಅದರ ಜೊತೆಗೆ ಶ್ರೀಮದ್ ಆಚಾರ್ಯರು, ಅದನ್ನು ಮರ್ತಿದ್ದೇವೆ ಅಷ್ಟೇ. ಅದನ್ನು ಜ್ಞಾಪಿಸಿಕೊಂಡ್ರೆ ಮತ್ತೆ ಈ ಕಾಲವನ್ನು ನಾವು ಆ ಕಾಲದಂತೆ ಸಾರ್ಥಕ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ರಾಯರು ಹುಟ್ಟಿದ ಕೆಲವೇ ದಿವಸಗಳಲ್ಲಿ ಅವರಿಗೆ ತಂದೆ ಸ್ವರ್ಗಸ್ಥರಾದರು, ಸ್ವಲ್ಪ ದಿವಸಕ್ಕೆ ತಾಯಿನೂ ಸ್ವರ್ಗಸ್ಥರಾದರು. ಅಲ್ಲಲ್ಲೇ ವಿದ್ಯಾಭ್ಯಾಸ ಆಯಿತು, ಬೇಗ ಮದುವೆನೂ ಆಯಿತು, ಒಂದು ಮಗುನೂ ಆಯಿತು. ಇವತ್ತು ಮದುವೆ ಆಯಿತು, ಮಗು ಆಯಿತು ಅಂದರೆ ಓದು ನಿಂತು ಅಂತಲೇ ಅರ್ಥ. ಆದರೆ ಎಷ್ಟು ಬೆಳೆದರು ರಾಯರು ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರು ತಮ್ಮ ಭಾವನ ಹತ್ರ ಮೊದಲು ಓದಿದ್ದು, ಲಕ್ಷ್ಮೀ ನರಸಿಂಹಾಚಾರ್ಯರ ಹತ್ರ ಓದಿದವರು. ಅಲ್ಲಿ ಸ್ವಾರಸ್ಯವನ್ನು ಹೇಳ್ತಾರೆ, ಓದಬೇಕಾದ್ರೆ ಲಿಪಿಗಳನ್ನು ಅಭ್ಯಾಸ ಮಾಡಿದರು ಅನ್ನೋ ಮಾತು ಬರುತ್ತೆ ರಾಘವೇಂದ್ರ ವಿಜಯದಲ್ಲಿ. ಅದರಿಂದಾಗಿಯೇ ರಾಯರು ತಮ್ಮ ಅನೇಕ ಗ್ರಂಥಗಳಲ್ಲಿ ಪಾಠಾಂತರ ಸಮೇತ ಕೆಲವು ಕಾವ್ಯಗ್ರಂಥ ಉಲ್ಲೇಖ ಮಾಡ್ತಾರೆ, ಪಾಠಾಂತರಗಳ ಸಮೇತ ಉಲ್ಲೇಖ ಮಾಡ್ತಾರೆ. ಇದು ಅವರ ವಿದ್ವತ್ತಿಗೆ ಹಿಡಿದ ಕನ್ನಡಿ. ಸುಮಾರು ಇಪ್ಪತ್ತು ವರ್ಷಕ್ಕೆ ಅವರು ಮಾಡಿದ ಸಾಧನೆ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ನಾವು. ಎಂಥ ಪಾಂಡಿತ್ಯ ಅವರದ್ದು. ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ರಾಘವೇಂದ್ರ ಸ್ತೋತ್ರದಲ್ಲಿ ಈ ಮಾತನ್ನು ಹೇಳಿದ ಅಪ್ಪಣಾಚಾರ್ಯರೇ ಅವರ ಮಂಗಲಾಷ್ಟಕದಲ್ಲಿ ಹೇಳ್ತಾರೆ. ಯಾವುದು ಸರ್ವವಿದ್ಯೆಗಳು ಅಂದರೆ ಸಾಲಂಕಾರಕ ಕಾವ್ಯ ನಾಟಕ ಕಲಾ ಕಾಣಾದ ಪಾತಂಜಲ ತ್ರಯ್ಯರ್ಥ ಸ್ಮೃತಿ ಜೈಮಿನೀಯ ಕವಿತಾ ಸಂಗೀತ ಪಾರಂಗತಃ. ಎಷ್ಟು ವೈಭವ ಇಪ್ಪತ್ತು ವರ್ಷಕ್ಕೆ ಅಂತ ಅಭೂತಪೂರ್ವವಾದ ಪಾಂಡಿತ್ಯ. ಅದು ಎಷ್ಟು ವಿದ್ಯಾರತಿ ಇತ್ತು ರಾಯರಿಗೆ ಅಂತ ಹೇಳೋದಕ್ಕೆ ನಿದರ್ಶನ. ಅದೇ ಅವರ ಫಲ. ಆ ಕಾಲಕ್ಕೆ ಜೊತೆಗಿದ್ದಿದ್ದು ಧನದ ದಾರಿದ್ರ್ಯ, ವಿದ್ಯೆಯ ಶ್ರೀಮಂತಿಕೆ ಎರಡು ಜೊತೆಯಾಗಿ ಮೂಡಿತ್ತವರ. ಆದರೆ ಧನದ ದಾರಿದ್ರ್ಯ ಅವರಿಗೆ ಕೊರಗನ್ನೇ ತರಲಿಲ್ಲ. ಬಹಳ ಆಶ್ಚರ್ಯ ಅದು. ಅವರು ಏನು ಮಾಡ್ತಿದ್ರು? ಭೋಕ್ತೃ ಚಿಹ್ನಂ ಸಂಧಾರ್ಯ ಆರ್ಯ ಶಾಸ್ತ್ರ ಮುಖ್ಯಾತ ಚಸ್ತ್ರ. ಆಯಿತು, ಊಟದ ಟೈಮು ಓದಕ್ಕಾಯಿತು ಅಂತ ಹೇಳ್ಕೊಂಡ್ಬಿಟ್ಟು ಪಾಠ ಪ್ರವಚನ ಮಾಡ್ಕೊಂಡಿದ್ದರೆ ಹೊರತು ಯೋಚನೆ ಮಾಡ್ತಾ ಕೊಡಲಿಲ್ಲ, ಅವ್ಯವಹಾರ ಕೈ ಹಾಕಲಿಲ್ಲ, ಯಾರ ಮುಂದೆನೂ ಕೈ ಚಾಚಲಿಲ್ಲ. ಇದು ಬಹಳ ದೊಡ್ಡ ಅಂಶ ರಾಯರಂತ ಕಲಿಬೇಕಾದದ್ದು. ಮಾಹೃದ ಕಸ್ಯ ಸಿದ್ಧನಂ ಉಪನಿಷತ್ತಿನ ಮಾತನ್ನು ಶ್ರೀ ಭೀಮಸೇನ ದೇವರು ಎಲ್ಲ ಕಾಲಕ್ಕೂ ಮಾಡಿ ತೋರಿಸಿದ ಮಹಾನುಭಾವರು ವಾಯುದೇವರು. ಕಲಿಯುಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರ ವಿಶೇಷವಾದಂಥ ಪರಂಪರೆಯಲ್ಲಿ ಬಂದು ಅವರ ಒಂದು ಆರಾಧನೆ ಮಾಡಿ ಗಳಿಸಿದ ದೊಡ್ಡ ಸಂಪತ್ತು ಅಂದರೆ ಇನ್ನೊಬ್ಬರಿಗೆ ಕೈ ಚಾಚದೆ ಬದುಕಿದಂಥ ದೊಡ್ಡ ಜೀವನ.
ಆದರೆ ಭಗವಂತನಲ್ಲಿ ಮಾತ್ರ ಬರೀ ನಿಸ್ಸೀಮವಾದ ಭಕ್ತಿ. ಆ ಭಕ್ತಿಯ ಫಲವಾಗಿ ಅವರು ಕೆಲವು ವರ್ಷಗಳ ಕಾಲ ಅದನ್ನು ಅನುಭವಿಸಿದರು. ಆದರೆ ಅದರ ಅದರಲ್ಲೂ ಖುಷಿಪಟ್ಟರು. ಇದು ಭಾರಿ ದೊಡ್ಡದು. ಆಗ ನಮಗೆ ಭಾಗವತ ಪುರಾಣದ ಮಾತು ಅರ್ಥ ಆಗತ್ತೆ. ಕಹ ದರಿದ್ರ, ದರಿದ್ರ ಅಂದರೆ ಯಾರು? ಭಗವಂತ ಹೇಳ್ತಾನೆ, ದರಿದ್ರ ಅಂದರೆ ಯಾರು? ದರಿದ್ರೋ ಎಷ್ಟು ಅಸಂತುಷ್ಟ, ಯಾರಿಗೆ ತೃಪ್ತಿ ಇಲ್ಲ ಅವನು ದರಿದ್ರ. ರಾಯರಿಗೆ ತೃಪ್ತಿ ಇತ್ತು, ಆದ್ದರಿಂದ ನಿಜವಾದ ಶ್ರೀಮಂತರು, ಆ ಕಾಲಕ್ಕೂ ಶ್ರೀಮಂತರು ಅವರು. ಧನ ಇದ್ದು ದರಿದ್ರನ್ನು ಬೇಕಾಷ್ಟು ಕಾಣ್ತೇವೆ ನಾವು. ಆದರೆ ಈ ಧನದ ದಾರಿದ್ರ್ಯದ ಮಧ್ಯೆ ಸಂತುಷ್ಟಿಯನ್ನು ಕೊಂಡು ಪಡೆದಿದ್ದು ರಾಯರ ವಿಶೇಷವಾದ ಹಿರಿಮೆ. ಇದು ನಮಗೆ ಆದರ್ಶವಾಗಬೇಕು. ಆಶ್ರಮ ತಗೊಂಡ್ರು ತಗೊಂಡು ಸ್ವಲ್ಪ ದಿವಸಕ್ಕೇ ಬ ತರ ತಂಜಾವೂರಿನಲ್ಲಿ ಪೀಠಾಧೀಶರಾದ ಮೇಲೆ ಹನ್ನೆರಡು ವರ್ಷಗಳ ಕಾಲದ ದೊಡ್ಡ ಬರಗಾಲ ಬಂತು. ಅವರ ಮೇಲೆ ಒಂದು ಸಮಸ್ಯೆಗಳ ಸರಮಾಲೆ ಬಂತು ರಾಯರಿಗೆ. ಬಹಳ ಆಶ್ಚರ್ಯ ಅಂದರೆ. ಆದರೆ ಅದನ್ನು ಸವಾಲಾಗಿ ಸ್ವೀಕರಿಸಿದರೆ ಹೊರತು ಅದಕ್ಕೆ ಸೋಲಿಲ್ಲ. ದೊಡ್ಡ ಬೆಂಬಲ ಇತ್ತು ಅವರಿಗೆ. ಹರಿರೇವ ಪರಹ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತ್ರ ಗತಿ, ಈ ಒಂದು ತಾತ್ವಿಕ ನಿಷ್ಠೆ ಅವರನ್ನು ಆ ಎತ್ತರಕ್ಕೆ ಒಯ್ತು. ಅಲ್ಲಿ ಸಿದ್ಧಾಂತ ಅನುಸರಣೆಯಲ್ಲಿ ಸತ್ಯಧರ್ಮರತಾಯಚ, ಅವರ ತತ್ವ ಅದು, ಆಚರಣೆ ಇದು. ಸತ್ಯಧರ್ಮರತಾಯಚ, ಸತ್ಯಂ ವದ ಧರ್ಮಂಚರ, ಅದನ್ನು ಯಾವ ಕಾಲಕ್ಕೂ ಬಿಡಲಿಲ್ಲ. ಮಠದಲ್ಲಿದ್ದ ಕಾಲಕ್ಕೇ ಅವರಿಗೆ ದಾರಿದ್ರ್ಯ ಇತ್ತು. ಅವರು ಮನೆಗೆ ಹೋಗ್ತಿದ್ರು, ಮಠದಲ್ಲಿ ಊಟ ಮಾಡ್ತಿರಲಿಲ್ಲ. ಕಾರಣ ಏನು ಅಂದರೆ ಮಠ ವಿದ್ಯಾರ್ಥಿಗಳ ಕೇಂದ್ರ. ಮಠ ಅಂದರೆ ವಿದ್ಯಾರ್ಥಿ ನಿಲಯಗಳವೆಲ್ಲ ಕೂಡ. ಹೆಂಡತಿ ಮಕ್ಕಳು ಅದರಲ್ಲಿ ಬರ್ಲಿಕ್ಕೆ ಅವಕಾಶ ಇಲ್ಲ, ಬರಬಾರದು. ಆ ನಿಯಮವನ್ನು ಪಾಲಿಸಿದರು. ಆದರೆ ಅವ್ರನ್ನ ಬಿಟ್ಟು ತಾವು ಊಟ ಮಾಡಬಾರದು. ಅದಕ್ಕೆ ಊಟ ಮಾಡದೆ ಮನೆಗೆ ಹೋಗ್ತಿದ್ರೆ ಹೊರತು ತಾವು ಊಟ ಮಾಡಿ ಅವ್ರನ್ನ ಉಪವಾಸ ಹಾಕಲಿಲ್ಲ. ಅವರು ಕೂಡ ಇಲ್ಲಿ ಬರದ ಬರುವಂತೆ ಮಾಡಲಿಲ್ಲ. ಅದರ ಫಲ ಮುಂದೆ ಅದೇ ಮಠಕ್ಕೆ ಅವರು ಅಧೀಶರಾದರು. ಬಹಳ ಆಶ್ಚರ್ಯ ಅಂದರೆ ಅದೇ ಮಠಕ್ಕೆ ಅಧೀಶರಾದರು. ಅಷ್ಟೇ ಅಲ್ಲ, ಮಠಕ್ಕೆ ಅವ್ರ ಹೆಸರು ಬಂತು, ರಾಘವೇಂದ್ರ ಮಠ ಅಂತ ಹೆಸರು ಬಂತು. ಇದು ಅದ್ಭುತ ಸಾಧನೆ ಅಂದರೆ ಇದು. ಅಂದರೆ ತಮ್ಮ ಹೆಸರಿನಿಂದ ಇನ್ನೊಬ್ಬರ ಯಾವುದನ್ನೂ ಬಳಕೆ ಮಾಡಿಕೊಡದೆ ಸೇವ ಒಂದು ನಿಜಾನುಭಾವ ವರ್ಜಿತಾ ಹರೇರ ಅನುಗ್ರಹ ಉಜ್ಜಿತಾ ಹೇಳ್ತಾರೆ. ಯಾರು ಸ್ವಂತ ಯೋಗ್ಯತೆ ಇಲ್ಲ, ಭಗವಂತನ ದಯೆ ಇಲ್ಲ, ಮಹಾಪ್ರಯತ್ನ ವರ್ಜಿತಾ ಜನಾನ ಜಗ್ಮುರುನ್ನತಿ. ಇದು ಮಧ್ವ ಸಿದ್ಧಾಂತದ ದೊಡ್ಡ ತತ್ವ. ಅದನ್ನು ಪೂರ್ಣ ನಿಷ್ಠೆಯಿಂದ ಅಳವಡಿಸಿಕೊಂಡರು. ಅದರ ಫಲ ಯಾವ ಎತ್ತರಕ್ಕೆ ಏರಿದರೂ ಯೋಚನೆ ಮಾಡಬೇಕು. ಇವತ್ತಿಗೂ ಅವರು ಸರಿಗಟ್ಟತಕ್ಕಂಥವ್ರು ಊಹೆ ಮಾಡೋದು ಭಾರಿ ಕಷ್ಟ. ಅಷ್ಟು ಮೇಲಿದ್ದಾರೆ ರಾಯರು. ಪಾಠ ಪ್ರವಚನ ಒಂದಲ್ಲ, ಆಶ್ರಮ ತಗೊಂಡು ಅನೇಕ ದಿವಸಗಳ ಕಾಲ ಒಂದು ಸ್ಥಳದಲ್ಲಿ ವಾಸ ಮಾಡಿ ಸಮಗ್ರ ಗ್ರಂಥಗಳನ್ನು ಸರ್ವಮೂಲ ಗ್ರಂಥಗಳ ಪಾಠ ಮಾಡಿದಾರಂತೆ ರಾಯರು. ಎಷ್ಟು ಸಂಚಾರ ಮಾಡ್ತಾರೆ ಆ ಕಾಲದೊಳಗೆ. ಇವತ್ತಿನ ಸಂಚಾರ ಅಂದರೆ ಏನು ಫ್ಲೈಟಲ್ಲಿ ಹೋಗಿ ಬರೋ ಕಾಲ ಇದು, ನಡ್ಕೊಂಡು ಹೋಗಬೇಕಿದ್ದು ಆಶ್ಚರ್ಯ. ಆ ಎಲ್ಲೋದ್ರೂ ಎಷ್ಟೋ ಊರುಗಳಲ್ಲಿ ಭಿಕ್ಷೆ ವ್ಯವಸ್ಥೆ ಇಲ್ಲ, ವಾದ ಮಾಡಿ ಗೆದ್ದು ಆಮೇಲೆ ಸ್ಥಾಪನೆ ಮಾಡಿ ಬೀಜ ಆಗಬೇಕು. ಇದನ್ನು ಎದುರಿಸಿದರು. ಇಡೀ ದಕ್ಷಿಣ ಭಾರತ ಪೂರ್ತಿ ಸಂಚಾರ ಮಾಡಿ ಇವತ್ತವರು ಬೃಂದಾವನಗಳು ಜಗತ್ತಿನ ತುಂಬ ಇದೆ, ಆಶ್ಚರ್ಯ.
ಅವರು ಯಾವ ಕಾಲಕ್ಕೆ ಹೋಗಿಲ್ಲ, ಅದೆಲ್ಲ ಅವರ ಕೀರ್ತಿಯಿಂದ ವ್ಯಾಪಿಸಿಬಿಟ್ಟಿದ್ದಾರೆ. ಇದು ಭಾರಿ ದೊಡ್ಡ ಸಾಧನೆ. ಸಾಧನೆ ಮಾಡತಕ್ಕಂಥ ಜನಗಳಿಗೆ ಈ ತಮ್ಮ ಫಲ ಕೇಳಿಕೊಂಡು ಉದ್ಧಾರ ಆಗುತ್ತೆ ಅನ್ನೋ ಬಿಟ್ಬಿಡೋಣ, ಆದರೆ ಸಾಧನೆ ಮಾಡಿಕೊಳ್ಳೋಕೆ ಹೊರಟವರಿಗೆ ರಾಯರು ಎಷ್ಟು ದೊಡ್ಡ ಆದರ್ಶವಾಗ್ತಾರೆ ನೋಡಬೇಕು. ಸವಾಲುಗಳ ಸರಮಾಲೆಯನ್ನು ಲೀಲಾಜಾಲವಾಗಿ ಗೆಲ್ತಾರೆ. ಉಡುಪಿಯಲ್ಲಿ ಅನೇಕ ದಿವಸ ವರ್ಷಗಳ ಕಾಲ ವಾಸ ಮಾಡುತ್ತಾರೆ. ಅಲ್ಲಿದ್ದಾಗಲೇ ಅವರು ಚಂದ್ರಿಕಾ ಪ್ರಕಾಶ ಇತ್ಯಾದಿ ಬರಲಿಕ್ಕೆ ಹೊರಟು ತಂತ್ರದೀಪಿಕಾ ನ್ಯಾಯಮುಕ್ತಾವಳಿ ಬರೆದಿದ್ದ ಆ ಕಾಲಕ್ಕೇನೆ ಚಂದ್ರಿಕಾ ಪಾಠವನ್ನು ಹತ್ತು ಸಲ ಹೇಳಿದರು ಉಡುಪಿಯಲ್ಲಿ ಅನ್ನೋ ಮಾತು ರಾಘವೇಂದ್ರದಲ್ಲಿ ಬರುತ್ತೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಅವರ ವೈರಾಗ್ಯನೂ ನೋಡಬೇಕು. ಇವತ್ತು ಪೀಠ ಅಂದರೆ ಹಾದಿರತಕ್ಕಂಥ ಗುಂಪೇ ಇದೆ. ಸುಧೀಂದ್ರ ಸ್ವಾಮಿಗಳು ಪೀಠವನ್ನು ಕೊಡ್ತೇವೆ ಅಂತ ಹೇಳಿದರೆ ನಾನು ಪೀಠ ಬೇಡ ಅಂತ ಹೇಳಿದ ಮಹಾ ವ್ಯಕ್ತಿತ್ವ ಅವರು. ನನಗೇನು ಅರ್ಹತೆ ಇದೆ ಅವ್ರ ಮಾತು ನೋಡಬೇಕು. ಇವತ್ತು ನೋಡಿಬಿಟ್ರೆ ಅವರ ಅರ್ಹತೆ ಯಾರಿಗಿತ್ತು ಅನಂತರ ದಿವಸ ಅಂಥ ಒಂದು ಅದ್ಭುತವಾದ ವ್ಯಕ್ತಿಗಳು ನನಗೇನು ಅರ್ಹತೆ ಇದೆ ಅವ್ರು ಹೇಳಿ ಈ ಮಾತು ಅವ್ರಿಗೆ ಭಾಳ ಸಂತೋಷ ಕೊಡುತ್ತೆ. ಸುಧೀಂದ್ರ ಸ್ವಾಮಿಗಳಿಗೆ ನಿಮಗೆ ಅರ್ಹತೆ ಇದೆ ಅಂತ ಹೇಳಿದ್ದಾರೆ. ನಿಮ್ಮಲ್ಲಿ ವಿಶೇಷವಾಗಿ ಗುಣಗಳಿದೆ, ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ಧೀರತಾ ಉದಾರತಾಚ, ಧೈರ್ಯ ಇದೆ, ಔದಾರ್ಯ ಇದೆ. ಇವತ್ತಿಗೂ ರಾಯರ ಔದಾರ್ಯ ನೋಡಬೇಕು. ಇವತ್ತು ಅನೇಕ ವಿದ್ವಾಂಸರು ಬದುಕಿದ್ದಾರೆ ಅಂತ ಕೇಳಿದರೆ ವೃಂದಾವನದಲ್ಲಿ ಕೂತು ರಾಯರು ಬದುಕಿಸ್ತಾ ಇದ್ದಾರೆ. ಆರಾಧನೆ ಕಾರ್ಯ ಸಾವಿರಾರು ಜನಕ್ಕೆ ಎಷ್ಟು ಉಪಯೋಗ ಆಗುತ್ತೆ ಅಂತ ವಿದ್ವಾಂಸರು ಅಷ್ಟು ಖುಷಿ ಪಡ್ತಾರೆ. ಅದು ಔದಾರ್ಯ ಅವರು. ಧೈರ್ಯ, ಸುಖಧೈರ್ಯಶಾಲಿ ಅಂತ ರಾಘವೇಂದ್ರ ಸ್ತೋತ್ರ ಹೇಳುತ್ತೆ. ಅಂಥ ಧೈರ್ಯ, ಎಂಥ ಒಂದು ತ್ಯಾಗ, ಅಪಾರ ವಿದ್ವತ್ತು, ಕೇತು ತಾಸಾಂ ಮತ್ಪ್ರಸಾದೋ ಗರೀಯಾನ್.